ಕೂತ್ ಕೇಳೋರ್ ಸೊಂಟ ಎರಡೂ ಮಸ್ತಿದ್ದು ಅಂದ್ರೆ ಪ್ರವಚನ ಭಾಳ ಶಿಸ್ತಾಗ್ತದಂತ. ಹಂಗೆ ನಿಮ್ಮನ್ನು ನೋಡಿದ್ರೆ ಅದು ಅನ್ಸಾಕತ್ತದ, ಹೇಳೋರೆಲ್ಲ ಕಂಠಗಳು ಭಾರಿ ಅದಾವು, ಕುಂತು ಕೇಳೋರ್ ಸೊಂಟಗಳು ಮನಗಂಡ ಗಟ್ಟಿ ಕೂತಾವು. ಇನ್ನು ಪ್ರವಚನ ಕೌಲಗುಡ್ದಾಗ ಮನಗಂಡ ಆಗತ್ತತ್ತೆ, ಹೌದಿಲ್ಲ? ನಾನು ನೋಡಾಕತ್ತ ತಾಸು 2 ತಾಸು ಆತು, ಹೆಂಗೆ ಕೂತೀರಿ ಹಂಗೆ ಕೂತೀರಿ. ಇದ್ರಾಗ ತಿಳಿತದ ನಿಮ್ಮ ಭಕ್ತಿ ಎಷ್ಟು ಶ್ರದ್ಧೆಯಿಂದ ಕೂಡ್ಯದ ಅಂತಕ್ಕಂಥದ್ದು. ಅದಕ್ಕೆ ವಿಷಯಕ್ಕೆ ಹೋಗೋನು. ನಂದ ಒಂದ ಪ್ರಶ್ನೆ, ನೀವು ಒಂದು ವಾರಗಳ ಪರ್ಯಂತರವಾಗಿ ನಡೆಯುವ ಈ ಕಾರ್ಯಕ್ರಮದಲ್ಲಿ ಏನು ತಿಳ್ಕೊಳ್ತೀರೋ ಬಿಡ್ತೀರೋ ಬೇಕಾಗಿಲ್ಲ, ಆದರೆ ಒಂದನ್ನು ಮಾತ್ರ ನೀವು ತಿಳ್ಕೊಳ್ಬೇಕಾಗಿರ್ತಕ್ಕಂತಹದ್ದು, ಯಾರೇ ಪೂಜ್ಯರಾಗಿರ್ಬೋದು, ಯಾರೇ ಹಿರಿಯರಾಗಿರ್ಬೋದು, ನಿಮಗ ಶರಣು ಶರಣಾರ್ಥಿ ಅಂದರೆ ನೀವು ಕೂಡ ಕೈಯನ್ನು ಹಿಂಗೆ ಜೋಡಿಸಿ ಶರಣು ಶರಣಾರ್ಥಿ ಅನ್ನುವುದನ್ನು ಕಲತ್ರಿ ನಿಮ್ಮ ಜೀವನ ಸಾರ್ಥಕ. ಹೌದಿಲ್ರಿ? ನಾ ನಿಮ್ಮನ್ನು ಬೇದ್ನೆ ಅಂತ ಹೊಡೆದ್ರು ಏನು ಹೊಗಳನೆ ಅಂತ ಹೊಡೆದ್ರು ಚಪ್ಪಾಳಿ? ಹೊಗಳಿದ್ನೆ ಅಂತ ಚಲೋ ಉತ್ತರ ಕೊಟ್ಟು ನೋಡ್ರಿ. ಎಲ್ಲಾರು ಒಂದ್ಸಲ ಹೇಳ್ರಿ ನೋಡೋಣ, ಕೈ ಮುಕ್ಕೋರಿ. ಶರಣು ಶರಣಾರ್ಥಿ. ಇಷ್ಟನ್ನು ನೀವು ಕಲಿತ್ರಿ ಅಂದ್ರೆ ದೊಡ್ಡವರಾಗ್ತೀರಿ. ಬಸವಣ್ಣವರು 12ನೇ ಶತಮಾನದೊಳಗೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಅನುಭವ ಮಂಟಪವನ್ನು ಕಟ್ಟಿದ್ದು ಕೇವಲ ಈ ಎರಡು ಮಾತುಗಳಿಂದ ಮಾತ್ರ. ಹೌದಿಲ್ರಿ? ಯಾರ ಬೇಕಾದ್ರೂ ಅವ್ರ ಎದುರುಗಡೆ ಸಿಗಲಿ, ಅವರು ದೊಡ್ಡವರೇ ಇರಬಹುದು, ಸಣ್ಣವರೇ ಇರಬಹುದು, ಅವರಿಗೆ ಬಸವಣ್ಣ ಹಿಂಗ ಕೈ ಮುಗಿತಿದ್ದ, ಶರಣು ಶರಣಾರ್ಥಿ ಅಂತಿದ್ದ. ನೀವು ನನಗೇನು ಕೊಡುವಂತಹದಿಲ್ಲ, ನಾನು ನಿಮಗೇನು ಕೊಡುವಂತಹದಿಲ್ಲ. ಒಂದಿಷ್ಟು ಕೊಡಬೇಕಾಗಿರೋದು ಪ್ರೀತಿ, ಭಕ್ತಿ, ಸಮರ್ಪಣಾ ಭಾವ. ಇಷ್ಟೋ ತನಕ ಎಲ್ಲ ಪೂಜ್ಯರು ಬಹಳಷ್ಟು ವಿಷಯಗಳನ್ನು ತಮ್ಮ ಮುಂದೆ ಹಂಚಿಕೊಂಡಂಥವರಾಗಿದ್ದಾರೆ. ಹೊತ್ತು ಬಹಳ ಹೆಚ್ಚಾಗ್ಯದ, ಹೊಟ್ಟೆಯೊಳಗಿನ ಹುಳ ಕಡಿಯಾಕತ್ತಾವು. ಇವೆರಡು ತಾಪಗಳ ಮಧ್ಯೆ ನಾನು ಮಾತಾಡ್ಕೊಂಡು ಕೂತೀನಿ ಅಂದ್ರೆ ನೀವೆಲ್ಲ ಎದ್ದು ಹೋಗೋ ಪರಿಸ್ಥಿತಿ ಬರ್ತಾವು. ಅದಕ್ಕೆ ತಾವೆಲ್ಲ ಏನು ಇಲ್ಲಿ ಕೂತಿರಲ್ಲ ನೀವೆಲ್ಲ, ಗಟ್ಟಿ ಕಾಳುಗಳು ನೀವೆಲ್ಲ ಯಾವುದಕ್ರಿ ಬೆಲೆ ಹೆಚ್ಚು ಬರೋದು? ಮಾರ್ಕೆಟ್ನ್ಯಾಗ ಹೋದಾಗ ಚೀಲ ತುಂಬ್ಕೊಂಡು ಹೋದಾಗ ಯಾವ್ದಕ್ಕೆ ಬರ್ತೈತ್ರಿ? ಗಟ್ಟಿ ಕಾಳಿಗೆ ಹೆಚ್ಚು ಬೆಲೆ ಅದ, ಜೋಳಗಾಳಿಗೆ ಬೆಲೆ ಇಲ್ಲ. ಹಂಗ ನೀವೆಲ್ಲರೂ ಕೂಡ ಕೌಲಗುಡ್ಡದ ಒಳಗ ಏನ ನಡೆದದಪ್ಪ ಅಂದ್ರ ಇಲ್ಲಿ ಗಟ್ಟಿ ಕಾಳುಗಳನ್ನ ಭಕ್ತಿಯ ಕಾಳುಗಳನ್ನಾಗಿ ಮಾಡುವ ಒಂದು ಕಾರ್ಯ ಎಲ್ಲಾರ ನಡೆದದಂದ್ರೆ ಅದು ಕೌಲಗುಡ್ಡದಲ್ಲೇ ನಡೆದದ ಅನ್ನೋದು ನೀವೆಲ್ಲ ತಿಳ್ಕೊಳ್ಬೇಕಾಗ್ತದ. ನಿಮಗೆಲ್ಲ ಏನು ಬೇಕಾದ್ರೂ ಕೊಡೋರು ಸಿಗ್ತಾರ, ಹೌದಿಲ್ರಿ? ಹಣ್ಣು ಕೊಡೋರು ಸಿಗ್ತಾರ, ಹೊಟ್ಟೆ ಹಸ್ದಾಗ ಊಟ ಹಾಕೋರು ಸಿಗ್ತಾರ, ಹಣ್ಣು ಕೊಟ್ಟ ಮ್ಯಾಗ ಹೆಣ್ಣು ಕೊಡೋರು ಸಿಗ್ತಾರ. ಆದ್ರ ಬದುಕು ಕೆಡದ ರೀತಿ ಒಳಗೆ ಬದುಕಿಗೆ ಮಾರ್ಗದರ್ಶನ ಕೊಡೋರು ಯಾರು ಆಗ್ತಾರಪ್ಪ ಅಂದ್ರೆ ಅದು ಗುರುಗಳು ಮಾತ್ರ ಆಗ್ಲಿಕ್ಕೆ ಸಾಧ್ಯತೆ, ಇನ್ನು ಹಿಂದೆ ಯಾರೂ ಕೂಡ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತ ಕೆಲಸವನ್ನ Amareshwar Maharajaru ಮಾಡ್ತಕ್ಕಂಥವ್ರು ಆಗ್ತಿದ್ದಾರೆ. ಯಾಕಂದ್ರೆ ಬದುಕಿನೊಳಗ ಒಂದಿಷ್ಟು ಹೇಳ್ತಾರೆ, ಏನಿದ್ದೊಡೇನು ನಿಜಬೋಧೆ ಒಂದಿಲ್ಲದಿದ್ದರೆ ಕಾನನ ಬೆಳದಿಂಗಳಂತೆ ನಿಷ್ಫಲ ಅಂತ ಹೇಳ್ತಾರೆ. ಹೌದಿಲ್ರಿ? ಒಂದಿಷ್ಟು ಗಮನ ಈ ಕಡೆ ಕೊಡ್ರಿ, ನಿಮ್ಮವೆಲ್ಲ ಹೋಗ್ಯಾವಂತ ನನಗೆ ಗೊತ್ತಾಗ್ಯದ. ನಿಮ್ಮ ಆಲೋಚನೆ ವಿಚಾರ ಎಷ್ಟೋ ತನಕ ಇರ್ತೈತೆ, ಒಂದ ತಾಸಷ್ಟ, ಹೌದಿಲ್ರಿ? ಎಷ್ಟು ಕಂತು ಬಂದವ್ರ? ಗೃಹಲಕ್ಷ್ಮಿ ಎಷ್ಟು ಕಂತು ಬಂದವ್ರಿ? ಯಾವಾಗ ಗೃಹಲಕ್ಷ್ಮಿ ಎಷ್ಟು ಕಂತು ಬಂದವ್ರಿ? ಒಂದು ವರ್ಷ ಆಗಿ ಹೋತ್ರಲೆ. ಈ ಕೊನೆ ಕಂತ ಏನಾದರೂ ಗುರುಗಳು ಇಲ್ಲಿ ಕಾರ್ಯಕ್ರಮ ನಡೆಸ್ಯಾರಲ್ಲ, ಇಲ್ಲಿ ಕೊಡ್ತಾರಂತ ಹೇಳಿದ್ರಿ ಅಂದ್ರೆ ಈ ಜಾಗನ ಸಾಲ್ತಿರ್ಲಿಲ್ಲ ಅನ್ನಿಸ್ತೈತಿ ನನಗಂತರು. ಅದನ್ನು ಕೊಡುತಕ ಸೂತ್ಯಕ್ಕ ಸುಮ್ಮ ಕೂತ್ ಎದ್ದು ಇಸ್ಕೊಂಡು ಹೋಗ್ಬೇಕಿ ನೀವು. ಆದ್ರ ಈ ಆಧ್ಯಾತ್ಮಿಕ ಒಂದು ಜ್ಞಾನದ ಕಾರ್ಯಕ್ರಮ ನಡೀತಾ ಇದ್ದ ಸಂದರ್ಭದೊಳಗ ನಾವು ತಿಳ್ಕೊಳ್ಳದ ಹಾದ್ವಿ ಅಂದ್ರೆ ನಿಮ್ಮಷ್ಟು ಅಜ್ಞಾನಿಗಳು ಇನ್ಯಾರೂ ಜಗತ್ತಿನೊಳಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹೌದಿಲ್ರಿ? ಇಲ್ಲಿ ಏನ ನಡೆದದ, ಇದು ಜ್ಞಾನದ ಊಟ ಉಣಬಡಿಸ್ತಕ್ಕಂತಹ ಕಾರ್ಯಕ್ರಮ. ಹೊಟ್ಟೆ ಊಟ ನಿಮಗೆ ಯಾರು ಬೇಕಾದ್ರೂ ಮನೆಗೆ ಹೋದ್ರೆ ಕೊಡ್ತಾರ, ಆದ್ರ ಜ್ಞಾನದ ಊಟ ಸಿಗುವುದದ ಅದು ಬಹಳ ಕಠಿಣ ಅದ. ಅದಕ್ಕ ಸಿಕ್ಕ ಕಾಲದೊಳಗ ನಾವ್ ಏನು ಮಾಡ್ಕೊಳ್ಬೇಕಪ್ಪ, ಹಿಡ್ಕೊಂಡು ಬಿಡ್ಬೇಕು. ಎಷ್ಟು ಸಿಗ್ತದ ಅಷ್ಟು ಹಿಡ್ಕೊಂಡು ಬಿಡಬೇಕು. ಒಂದು ವಾರಗಳ ಪ್ರಯತ್ನವಾಗಿ ಗುರುಗಳು ಇಲ್ಲೊಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ಯಾರಿಗೋಸ್ಕರ ಅಂದ್ರೆ ನಿಮಗೋಸ್ಕರ.
ನಿಮಗ ಒಂದಿಷ್ಟು ಜ್ಞಾನವನ್ನ ಕೊಡಬೇಕು, ನಿಮ್ಮೊಳಗಿರ್ತಕ್ಕಂತಹ ಅಜ್ಞಾನವನ್ನ ಕಳಿಬೇಕು, ಜ್ಞಾನವನ್ನ ತುಂಬಬೇಕು. ಕತ್ತಲನ್ನ ಹೋಗಲಾಡಿಸ್ಲಿಕ್ಕೆ ದೀಪದ ಬೆಳಕು ಹೆಂಗ ಬೇಕಾಗ್ತದೋ ಹಂಗ ನಿಮ್ಮ ಬದುಕಿನೊಳಗಿರ್ತಕ್ಕಂತಹ ಅಜ್ಞಾನ ಅಂತಕ್ಕಂಥ ಕತ್ತಲೆ ಹೋಗಬೇಕಂದ್ರೆ ಗುರು ಅಂತಕ್ಕಂತಹ ಜ್ಞಾನದ ಬೆಳಕನ್ನ ಹಿಡ್ಕೊಂಡಾಗ ಮಾತ್ರ ಅಜ್ಞಾನ ಅಂತಕ್ಕಂಥ ಕತ್ತಲೆ ಹೋಗ್ಲಿಕ್ಕೆ ಸಾಧ್ಯದ. ಹಂಗ ನಿಮ್ಮ ಬದುಕಿನೊಳಗ ಸಿರಿಯದ, ಸಂಪತ್ತದ ಎಲ್ಲ ಇದೆ, ಆದ್ರ ಅದನ್ನ ತಿಳಿಯುವ ಜ್ಞಾನ ಇಲ್ಲ ಅಂದ್ರೆ ಏನು ಪ್ರಯೋಜನ ಅದ? ಹೌದಲ್ರಿ? ಏನಿದ್ದೊಡೇನು ನಿಜಬೋಧೆ ಒಂದಿಲ್ಲದಿದ್ದರೆ ಕಾನನ ಬೆಳದಿಂಗಳಂತೆ ನಿಷ್ಫಲ. ಏನೆಲ್ಲ ಅದ, ಆದ್ರ ತಿಳಿಯುವ ಜ್ಞಾನ ಒಂದಿಲ್ಲ ಅಂದ್ರೆ ಅದೆಲ್ಲ ನಿಷ್ಪ್ರಯೋಜನಕವಾಗಿರ್ತಕ್ಕಂಥದ್ದು. ಹೆಂಗ ಒಬ್ಬ ಅಜ್ಞಾನಿಗೆ ಕೈ ಒಳಗ ಬೆನ್ನೆ ಕೊಟ್ಟ ಅದನ್ನ ನೀ ಕಿಶಾಗ ಹಾಕೊಂಡು ಮನೆಗೆ ಹೋಗತಕ್ಕ ರಕ್ಷಣೆ ಮಾಡ್ಕೊಂಡು ಹೋಗಪ್ಪ ಅಂದ್ರ ಆ ಅಜ್ಞಾನಿ ಏನ್ ಮಾಡ್ತಾನ, ಕೈಯಾಗಿರೋ ಬೆನ್ನೆ ಕೈಯಾಗ ಇಟ್ಕೊಂಡೆ ಅಂದ್ರೆ ಯಾರಾದ್ರೂ ಕಸ್ಕೋತಾರ ಅಂತೇಳಿ ಕಿಶಾಗ ಹಾಕೊಂಡು ಹೋಗ್ತಾನ. ಕಿಶಾಗ ಹಾಕೊಂಡು ಹೋಗಿ ಮನೆಗೆ ಹೋಗಿ ಅವನ ಮುಂದೆ ನಾ ದುಡಿದು ಬಂದನು, ನಾ ದುಡ್ದದಕ್ಕೆ ಸೌಕಾರ ನನಗ ಇವತ್ತ ಫಲ ಕೊಟ್ಟಾನ, ಏನು ಕೊಟ್ಟಾನ, ಬೆನ್ನೆ ಕೊಟ್ಟಾನೆ, ಎಲ್ಲಿದ ಬೆನ್ನೆ ಅಂತ ಅವು ಕೇಳ್ತಾಳ. ಅದು ನಾವು ಕಿಶಾಗ ಇಟ್ಕೊಂಡಿದ್ದ ನೋಡಿ ಲೈತೆ ಅಂತ ಹೇಳಿ ಕಿಶಾಗ ಕೈ ಹಾಕ್ತಾನ, ಬೆನ್ನೆಲ್ಲ ಕರಗಿ ಕೆಳಗೆ ಹೋಗಿಬಿಟ್ಟಿತ್ತು. ಇದು ಯಾವುದರ ಪ್ರಭಾವ? ಅಜ್ಞಾನ ಅಂತಕ್ಕಂತಹದ್ದು ನಮ್ಮೊಳಗ ತುಂಬಿದೆ. ಆ ಅಜ್ಞಾನದ ಪ್ರಭಾವದಿಂದಲೇ ನಾವು ಇವತ್ತೇನಾಗಿದ್ದೀವಪ್ಪ ಅಂದ್ರೆ ಅಜ್ಞಾನದ ರೀತಿಯಲ್ಲಿ ವರ್ತನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಆಗಿದ್ದೀವಿ. ಅದಕ್ಕೆ ಜ್ಞಾನ ಅಂತಕ್ಕಂತಹ ಬೆಳಕು ಎಲ್ಲಿ ಸಿಗ್ತದ, ಆ ಜ್ಞಾನದ ಬೆಳಕಿನಿಂದ ನಮ್ಮೊಳಗಿರ್ತಕ್ಕಂತಹ ನೋವುಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಹಲವಾರು ರೀತಿಯಾಗಿರ್ತಕ್ಕಂತಹ ವಿಚಾರಗಳಾಗಿರ್ಬೋದು, ಅವೆಲ್ಲವನ್ನು ಕೂಡ ಕಳ್ಕೊಳ್ಳಲಿಕ್ಕೆ ಎಲ್ಲಿ ಸಿಗ್ತದಪ್ಪ ಅಂದ್ರೆ ಅದು ಕೌಲಗುಡ್ಡದಲ್ಲಿ ಮಾತ್ರ ಸಿಗಲಿಕ್ಕೆ ಸಾಧ್ಯ ಐತೆ ಅನ್ನೋದು ನೀವೆಲ್ಲ ತಿಳ್ಕೊಳ್ಬೇಕಾಗ್ತದ. ಅದಕ್ಕೆ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದು ಬಹಳ ಮುಖ್ಯ. ಅದಕ್ಕೆ ನಾವೆಲ್ಲರೂ ಕೂಡ ಒಂದಿಷ್ಟು ಜೀವನದ ಮೌಲ್ಯತೆಗಳು ಏನು ಅನ್ನೋದನ್ನು ತಿಳ್ಕೊಳ್ಬೇಕಾಗ್ತದೆ. ಈ ಬದುಕು ಬಹಳ ಸಣ್ಣದದ, ಬದುಕು ಬಹಳ ಸಣ್ಣದದ. ಆ ಸಣ್ಣದಿರೋ ಬದುಕನ್ನ ಒಂದಿಷ್ಟು ವಿಶಾಲ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಎಲ್ಲರ ಕರ್ತವ್ಯ ಆಗ್ಯದ. ಆ ಬದುಕಿನೊಳಗೆ ಭಗವಂತ ಕೊಟ್ಟಂತಹ ಆಯಸ್ಸದಲ್ಲ, ಆ ಆಯಸ್ಸನ್ನ ನಾವು ಯಾವುದಕ್ಕೆ ಬಳಸಬೇಕು, ಆ ಬಳಸಿದ ಪ್ರತಿಫಲ ಏನು ಅನ್ನೋದು ತಿಳಿಯುವುದು ಮನುಷ್ಯನ ಜೀವನದ ಮೌಲ್ಯವಾಗಿರ್ತಕ್ಕಂಥದ್ದು. ಅದಕ್ಕೆ ಇಹಪರದೊಳು ಸುಖ ಯಾವುದು ಅಂತ ಕೇಳಿದರ ಧರ್ಮರತಿ ಅಂತ ಹೇಳ್ಕೊಂಬರ್ತಾರೆ ಒಂದ್ ಕಡೆ ಮಹಾತ್ಮರು. ನಾವು ಈ ಭೂಮಿಗೆ ಈ ಜನ್ಮವನ್ನು ತಾಳಿ ಬಂದಿವಲ್ಲ, ತಾಳಿ ಬಂದ ಮ್ಯಾಗ ಇಹಲೋಕದಲ್ಲೂ ಮತ್ತು ಪರಲೋಕದಲ್ಲೂ ಕೂಡ ನಮಗೊಂದಿಷ್ಟು ಸುಖ, ಶಾಂತಿ, ನೆಮ್ಮದಿ ಸಿಗಬೇಕಾಗಿತ್ತು ಅಂದ್ರೆ ನಾವು ಯಾವ ರೀತಿ ಬದುಕಬೇಕು ಹಾಗಾದ್ರ ಅಂತ ಹೇಳ್ತಾರ ಅವ್ರು. ಯಾವ ರೀತಿ ಬದುಕಿದ್ರೆ ನಮಗೊಂದಿಷ್ಟು ಸುಖ ಶಾಂತಿ ಸಿಗ್ತದ? ನಿಮಗೆಲ್ಲ ಅದ ಜೀವನದೊಳಗೆ, ಹೌದಿಲ್ರಿ? ಬಂಗಾರದ ಕೂರಿಗಟ್ಲೆ ಹೊಲ ಅದ, ಒಳ್ಳೆ ನೌಕರಿ ಐತಿ, ದೊಡ್ಡ ದೊಡ್ಡ ಕಾರ್ ಅದಾವ್, ಎಲ್ಲ ಅದ. ಆದ್ರೆ ಜೀವನದೊಳಗೆ ಸುಖಾನೇ ಇಲ್ಲ. ಅದು ಎಲ್ಲಿ ಸಿಗ್ತದ? ಸಂತಿಗೆ ಹೋದ್ರೆ ಸಿಗ್ತತೇನ್ರಿ? ಸಂತ್ಯಾಗ ಸುಖ ಸಿಗ್ತದ ಅಂತೇಳಿ 1 ಲಕ್ಷ ರೂಪಾಯಿ ಹಿಡ್ಕೊಂಡೋಗಿ ಯಾರನ್ನಾರ ಕೇಳ್ರಿ ನೀವು ಬೇಕಾದ್ರೆ, ಅವ್ರೇನು ಸುಖ ಕೊಟ್ಟು ಕಳಿಸ್ತಾರ ನಿಮ್ಗೆ? ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾರೂ ಕೂಡ ಅದನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಅದು ನಿಮ್ಮೊಳಗದ ಕಾಣುವ ಪ್ರಯತ್ನವನ್ನ ನೀವು ಮಾಡಬೇಕಾಗ್ತದ. ಆ ಕಾಣುವ ಪ್ರಯತ್ನವನ್ನ ಮಾಡಲಿಕ್ಕೆ ಒಬ್ಬ ಗುರು ಬೇಕಾಗ್ತಾನ. ಗುರು ಇಲ್ಲದೆ ಇದ್ರೆ ನಿಮಗೆ ಏನೂ ಕೂಡ ಸಾಧ್ಯ ಆಗೋದೇ ಇಲ್ಲ ಜೀವನದೊಳಗ. ಅದಕ್ಕೆ ಇಹಪರದೊಳು ಸುಖ ಯಾವುದು ಅಂದ್ರೆ ಧರ್ಮರತಿ ಅಂತ ಹೇಳ್ತಾರೆ. ತಾವೇನು ಜನ್ಮವನ್ನ ತಾಳಿ ಈ ಶರೀರವನ್ನ ತಗೊಂಡು ತೊಟ್ಟುಕೊಂಡು ಈ ಭೂಮಿಗೆ ಬಂದಿರಲ್ಲ, ಬಂದ ಕಾಲದೊಳಗ ಒಂದಿಷ್ಟು ಆಚಾರವಂತರಾಗಬೇಕು, ಒಂದಿಷ್ಟು ವಿಚಾರವಂತರಾಗಬೇಕು, ಒಂದಿಷ್ಟು ಧರ್ಮವಂತರಾಗಬೇಕು, ಒಂದಿಷ್ಟು ಸತ್ಯವಂತರಾಗಿ ಬದುಕಿದಾಗ ಈ ಮನುಷ್ಯ ಜನ್ಮ ಬಂದದಕ್ಕೂ ಕೂಡ ಸಾರ್ಥಕ ಆಗ್ಲಿಕ್ಕೆ ಸಾಧ್ಯ. ಇಲ್ಲ ಅಂದ್ರೆ ವ್ಯರ್ಥ ಆಗಿಬಿಡ್ತದ. ನೀವೇನು ಬಹಳ ಧನ ಸಂಪಾದನೆ ಮಾಡವನ್ ದೊಡ್ಡವನ್ ಅನ್ನೋದಿಲ್ಲ ಈ ಜಗತ್ತಿನೊಳಗ. ಯಾರು ಅಂದಾರೋ, ಯಾವ ಮನುಷ್ಯ ಬಿದ್ದವರನ್ನ ಕೈ ಹಿಡಿದು ಎತ್ತಿ ಮೇಲಕ್ಕೆ ನಿಂದ್ರಿಸ್ತಕ್ಕಂಥವನಾಗ್ತಾನಲ್ಲ, ಅವನೇ ಈ ಜಗತ್ತಿನೊಳಗೆ ದೊಡ್ಡವ, ಇನ್ಯಾರೂ ದೊಡ್ಡವ್ರು ಅನ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕ ದಯವೇ ಧರ್ಮದ ಮೂಲ ಅಂತ ಹೇಳಿದ ಬಸವಣ್ಣ. ಬಸವಣ್ಣ ಏನ್ ಹೇಳಿದ ಅಂದ್ರೆ, ಯಾವ ಪ್ರಾಣಿಗಳು ದುಃಖದಲ್ಲಿದ್ದಾವ, ಯಾವ ಜೀವಿ ದುಃಖದಲ್ಲಿದೆಯಲ್ಲ, ಆ ದುಃಖದಲ್ಲಿರೋ ಜೀವಿಯ ಕಣ್ಣೀರನ್ನ ಒರೆಸುವನೇ ಜಗತ್ತಿನಲ್ಲಿ ಶ್ರೇಷ್ಠವಾಗಿರ್ತಕ್ಕಂತಹ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯದ, ಅದೇ ಧರ್ಮದ ಮೂಲ ಆಗಿದೆ ಅಂತ ಬಸವಣ್ಣ ಹೇಳ್ಕೊಂಡು ಬರ್ತಕ್ಕಂಥವನಾಗ್ತಾನ. ಅದಕ್ಕೆ ತಾವೆಲ್ಲರೂ ಕೂಡ ಏನು ಮಾಡಬೇಕಪ್ಪ ಅಂದ್ರೆ, ಮಕ್ಕಳಲ್ಲಿ ಒಂದಿಷ್ಟು ಸಂಸ್ಕಾರವನ್ನ ತುಂಬುವ ಕೆಲಸ ಮಾಡಬೇಕು. ಮಕ್ಕಳಲ್ಲಿ ಧರ್ಮದ ಆಚಾರದ ವಿಚಾರದ ವಿಷಯಗಳನ್ನ ತಿಳಿಸ್ತಕ್ಕಂಥವ್ರಾದಾಗ ಜಗತ್ತನ ಶ್ರೇಷ್ಠವಾಗಿರ್ತಕ್ಕಂಥ ವ್ಯಕ್ತಿಗಳನ್ನ ಹುಟ್ಟಾಕ್ತಕ್ಕಂಥ ಶಕ್ತಿ ಯಾರಲ್ಲದಪ್ಪ ಅಂದ್ರೆ ಇಲ್ಲೆಲ್ಲ ಕೂತಿರ್ತಕ್ಕಂತಹ ತಾಯರಲ್ಲಿ ಆ ಶಕ್ತಿ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ತಾಯಂದ್ರೆ ಏನು ಮಾಡಬೇಕಪ್ಪ ಅಂದ್ರೆ ಒಂದಿಷ್ಟು ಧರ್ಮ ಮೌಲ್ಯತೆಯ ವಿಚಾರಗಳನ್ನ ಮಕ್ಕಳ ಅನುಭವಕ್ಕೆ ಬರುವ ರೀತಿಯಲ್ಲಿ ಕಲಿಸಿಕೊಡ್ತಕ್ಕಂಥವ್ರಾದಾಗ ಮಾತ್ರ ನೀವು ಈ ಬದುಕನ್ನ ಶ್ರೇಷ್ಠ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗಿರ್ತಕ್ಕಂಥದ್ದು ಅಂತ ಮಹಾತ್ಮರು ಹೇಳ್ಕೊಂಡ್ ಬರ್ತಕ್ಕಂಥವ್ರಾಗ್ತಾರ. ಅದಕ್ಕೆ ಅದಕ್ಕೆ ತಾವೆಲ್ಲ ತಾಯಂದ್ರು ಬಹಳಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ. ನೀವು ಒಂದು ಸಂಕಲ್ಪ ಮಾಡ್ಕೊಳ್ಬೇಕಾಗ್ತದ. ಸಂಕಲ್ಪ ಹೆಂಗಿರಬೇಕಪ್ಪ ಅಂದ್ರೆ, ಈ ಜಗತ್ತಿನೊಳಗ ಇಡೀ ಜಗತ್ತಿಗೆ ಒಂದು ಜ್ಞಾನವನ್ನ ತೋರಿಸಿಕೊಟ್ಟಿರ್ತಕ್ಕಂಥದ್ದು ಭಾರತ ದೇಶ. ಭಾರತ ದೇಶದ ಸಂಪತ್ತಕ್ಕಿಂತ ಜ್ಞಾನ ಬಹಳ ಎತ್ತರವಾಗಿರ್ತಕ್ಕಂಥದ್ದು. ನಮ್ಮೊಳಗಿರೋ ಆಸ್ತಿ ಅಂತಸ್ತು ಎಲ್ಲವನ್ನು ಯಾರು ಬೇಕಾದ್ರೂ ತುಡುಗು ಮಾಡ್ಕೊಂಡು ತೊಗೊಂಡು ಹೋಗ್ತಾರೆ. ಆದ್ರೆ ಜ್ಞಾನ ಅಂತಕ್ಕಂತಹ ಸಂಪತ್ತನ್ನು ಯಾರಿಂದನೂ ಕೂಡ ಕದೀಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಆ ಜ್ಞಾನ ಸಂಪತ್ತಿನಿಂದ ಜಗತ್ತಿಗೆ ಬೆಳಕನ್ನ ಕೊಡ್ಲಿಕ್ಕೆ ನಾವು ಸಾಧ್ಯದ. ಅಂಥ ಸಂಪತ್ತನ್ನ ನೀವು ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥದ್ದು ಎಲ್ಲರ ಕರ್ತವ್ಯ ಆಗಿರ್ತಕ್ಕಂಥದ್ದು. ನಾವು ಬರೀ ಆಸ್ತಿ ಸಂಪಾದನೆ ಮಾಡೋದು, ಹೊಲ ಸಂಪಾದನೆ ಮಾಡೋದು ಇದು ಮುಖ್ಯ ಆಗೋದಿಲ್ಲ. ಜ್ಞಾನವನ್ನ ಸಂಪಾದನೆ ಮಾಡ್ಬೇಕು, ಅದೇ ಬಹಳ ಮುಖ್ಯವಾಗಿರ್ತಕ್ಕಂಥ. ಅದಕ್ಕೆ ಹೇಳ್ತಾ ಸ್ವದೇಶೇ ಪೂಜ್ಯತೆ ರಾಜ್ಯ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ ಒಂದು ಕಡೆ ಮಹಾತ್ಮರು ಹೇಳ್ಕೊಂಡು ಬರ್ತಕ್ಕಂಥವ್ರ. ರಾಜನಿಗೆ ಎಲ್ಲಿ ಬೆಲೆ ಸಿಗ್ತದ? ತನ್ನ ರಾಜ್ಯದಲ್ಲಿ ಮಾತ್ರ ಅವನಿಗೆ ಬೆಲೆ. ಆದ್ರೆ ವಿದ್ಯೆ ಜ್ಞಾನವನ್ನ ಪಡೆದಿರ್ತಕ್ಕಂಥವನಿಗೆ ಇಡೀ ಜಗತ್ತೇ ತಲೆ ಬಾಗ್ತಕ್ಕಂಥದ್ದಾಗ್ತದಂತ ಹೇಳ್ಕೊಂಡು ಬರ್ತಾರ. ಅದಕ್ಕೆ ನೀವು ಕೂಡ ಕೇವಲ ಇಲ್ಲಿಗೆ ಸೀಮಿತ ಆಗಬಾರ್ದು. ನಿಮ್ಮ ಕೀರ್ತಿ ಜಗತ್ತೇ ತಲೆ ಎತ್ತಿ ನೋಡೋ ಹಾಗೆ ನೀವು ಬೆಳೀತಕ್ಕಂಥವ್ರಾಗೋದು ಬಹಳ ಮುಖ್ಯವಾಗಿರ್ತಕ್ಕಂಥ ಕರ್ತವ್ಯ ಆಗ್ತದೆ. ಅದಕ್ಕೆ ಒಬ್ಬ ಮನೆಯೊಳಗೆ ಯಾರಾದರೂ ಹುಡುಗ ಕೆಟ್ಟ ಕೆಲಸ ಮಾಡಿದ ಅಂದ್ರೆ, ತಪ್ಪು ಕೆಲಸ ಮಾಡಿದ ಅಂದ್ರೆ ಊರಾಗಿರೋ ಮಂದಿ ಕೇಳ್ತಾರ, ಯಾವ ಮನೆ ಮಗ ತಪ್ಪು ಮಾಡಿದ, ಏನು ಕೆಟ್ಟ ಕೆಲಸ ಮಾಡಿದ ಅಂತ ಊರ ಮಂದಿ ಕೇಳ್ತಾರ. ಅದ ಗ್ರಾಮದ ಒಂದು ಯಾವ್ದಾದ್ರೂ ಮನೆಯೊಳಗಿರ್ತಕ್ಕಂತಹ ಯುವಕ ಆಗಿರ್ಬೋದು, ಯುವತಿ ಆಗಿರ್ಬೋದು, ಏನಾದ್ರು ಒಂದಿಷ್ಟು ಸಾಧನೆಯನ್ನು ಮಾಡಿದ್ಲ ಅಂದ್ರೆ ಆ ಗ್ರಾಮವೇ ಕೇಳ್ತದ, ಯಾವ ಊರಿನ ಮಗ ಸಾಧನೆ ಮಾಡಿದ ಅಂತಕ್ಕಂಥ ಮಾತನ್ನ ಇಡೀ ಗ್ರಾಮವೇ ಕೇಳ್ತದ. ಅಂದಾಗ ನೀವು ಯಾವ ರೀತಿ ಬೆಳಿಬೇಕು ಅಂತಕ್ಕಂಥದನ್ನ ನೀವು ತಿಳ್ಕೊಳ್ಬೇಕಾಗ್ತದೆ. ಕೇವಲ ಯಾವ ಮನೆ ಮಗ ತಪ್ಪು ಮಾಡಿದ ಅನ್ನೋ ರೀತಿ ಬೆಳಿತಿರೋ, ಇಲ್ಲ ಯಾವ ಗ್ರಾಮದ ಮಗ ಸಾಧನೆ ಮಾಡಿದ ಅಂತಕ್ಕಂತಹದನ್ನ ನೀವೆಲ್ಲ ಪಡ್ಕೊಳ್ತಕ್ಕಂಥವ್ರು ಆಗ್ತಿರೋ ಅಂತಾಗ ಅದಕ್ಕೆ ನೀವು ಆಗ್ಬೇಕು. ನಾವು ಕೌಲಗೂಡದ ಈ ಅಮರೇಶ್ವರ ಮಹಾರಾಜರ ಮಕ್ಕಳು ನಾವು ಅದೀವಿ, ನಾವು ಜಗತ್ತೇ ಅಮರೇಶ್ವರ ಮಹಾರಾಜರ ಮಕ್ಕಳು ಸಾಧನೆ ಮಾಡ್ಯಾರ ಅಂತಕ್ಕಂತಹದನ್ನ ನಾವು ಜಗತ್ತಿಗೆ ತೋರಿಸಿಕೊಡ್ತೀವಿ ಅನ್ನೋ ರೀತಿಯಲ್ಲಿ ನೀವು ಬದುಕಬೇಕಾಗ್ತದೆ. ಅವಾಗ ಪೂಜ್ಯರಿಗೆ ಬಹಳ ಸಂತೋಷ ಆಗ್ತದೆ. ನೀವು ಅವ್ರಿಗೆ ಕೋಟಿ ಕೊಟ್ಟರು ಸಂತೋಷ ಆಗೋದಿಲ್ಲ. ಅವ್ರಿಗೆ ಸಂತೋಷ ಆಗೋದು ಯಾವಾಗಪ್ಪ ಅಂದ್ರೆ, ನಮ್ಮ ಊರಿನವರು, ನನ್ನ ಮಠದ ಭಕ್ತರು, ನನ್ನ ಮಕ್ಕಳು ಒಂದು ಉನ್ನತವಾಗಿರ್ತಕ್ಕಂತಹ ಸ್ಥಾನಮಾನದೊಳಗೆ ಜಾಗ ಪಡೆದಾರ. ಅವರು ಕೂಡ ಒಂದಿಷ್ಟು ಬಡವ, ಬಲ್ಲಿದ, ದೀನ, ದಲಿತ ಎಲ್ಲರಿಗೂ ಕೂಡ ಸಹಾಯ ಸಹಕಾರವನ್ನು ಮಾಡ್ತಿದ್ದಾರಲ್ಲ ಅನ್ನೋದು ಅವ್ರಿಗೆ ಬಹಳ ಸಂತೋಷವನ್ನ ತಂದು ಕೊಡ್ತಕ್ಕಂಥದ್ದಾಗ್ತದ. ಆ ನಿಟ್ಟಿನೊಳಗೆ ಇಲ್ಲಿ ಪ್ರಥಮ ಬಾರಿಗೆ ಪೂಜ್ಯರು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಿಮ್ಮ ನೋಡಿದ್ರೆ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಇಷ್ಟೋ ತನಕ ಇಲ್ಲಿ ಕೂತಿರಿ, ಒಂದೊಂದು ಕಡೆಗೆ ಇಷ್ಟೋ ತನಕ ಯಾರೂ ಇರಂಗೇ ಇಲ್ಲ. ಆ ಮೈಕ ಸ್ವಾಮಿ ಎರಡೇ ಇರ್ತಾವ. ಆದ್ರೆ ನೀವೆಲ್ಲ ಇಲ್ಲಿ ಕೂತೀರಿ ಅಂದ್ರೆ ನಮ್ಮದು ಪುಣ್ಯ ನಿಮ್ಮದು ಪುಣ್ಯ ಅಂತಕ್ಕಂತಹ ಭಾವವನ್ನು ನಾವೆಲ್ಲರೂ ಕೂಡ ಇಟ್ಕೊಳ್ಬೇಕಾಗ್ತದ. ಒಂದಿಷ್ಟು ಬದುಕಿನೊಳಗೆ ತಾವು ಏನಾದರೂ ಕೂಡ ಪಡ್ಕೊಳ್ರಿ, ಆದ್ರೆ ಒಳ್ಳೆಯ ಸಂಸ್ಕಾರವಂತರಾಗ್ರಿ, ಜ್ಞಾನವಂತರಾಗ್ರಿ, ವಿಚಾರವಂತರಾಗ್ರಿ. ತಲೆ ಇರತಕ್ಕಂತಹ ಮಂಡ ವಿಚಾರಗಳನ್ನೆಲ್ಲ ತೆಗೆದು ಹಾಕಿಬಿಡ್ರಿ. ಸಾಧನೆಯತ್ತ ನಿಮ್ಮ ಗಮನ ಇರಬೇಕು. ಏನು ಕೊಡಕ್ಕಾಗ್ತದೋ ಬಿಡಕ್ಕಾಗ್ತದೋ ಗೊತ್ತಿಲ್ಲ, ಏನೋ ಕೊಡಕ್ಕಾಗ್ಲಿಲ್ಲ ಅಂದ್ರೆ ಏನನ್ನೂ ಕೂಡ ಯಾರ ಬಗ್ಗೆನೂ ಮಾತಾಡೋದು ಸುಮ್ಮ ಇದ್ದು ಬಿಟ್ರೆ ಅದೊಂದು ದೊಡ್ಡ ತಪಸ್ಸು ಆಗ್ಲಿಕ್ಕೆ ಸಾಧ್ಯದ. ಹಾಗಾಗಿ ಆದಷ್ಟು ದಾನ ಮಾಡ್ರಿ, ಧರ್ಮ ಮಾಡ್ರಿ, ಪರೋಪಕಾರ ಮಾಡ್ರಿ. ಇದ ನಿಮ್ಮ ಪುಣ್ಯದ ಗಂಟೆ. ಇನ್ಯಾವುದೂ ಕೂಡ ನೀವು ತಗೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಈ ಜಗತ್ತಿನೊಳಗೆ ಯಾರು ಏನಾರು ತಗೊಂಡು ಹೋಗ್ಯಾರ ಅನ್ನೋದು ಹೇಳಕ್ ಸಾಧ್ಯ ಐತೇನ್? ಕೋಟಿಗಟ್ಟಲೆ ಆಸ್ತಿ ಇರೋರು ಅದಾರ. ಹೋಗುವಾಗ 50 ರೂಪಾಯಿ ಮೀಟ್ರ್ ಅರ್ಬಿನ ಅವ್ರಿಗೆ ಹಾಕಿ ಕಳಿಸ್ತಾರೆ ಹೊರತಾಗಿ 50,000 ರೂಪಾಯಿ ಮೀಟ್ರ್ ಅರ್ಬಿ ಯಾರು ಹಾಕಿ ಕಳಿಸೋರು ಅದಾರ ಅಂದ್ರೆ ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟ ತಿಳ್ಕೊರಿ ನೀವು, ಎಲ್ಲವೂ ಕೂಡ ಇಲ್ಲಿ ಕ್ಷಣಿಕ ಅದ. ಎಷ್ಟೇ ಸಂಪಾದನೆ ಇದ್ರೂ ಕೂಡ ಹೋಗು ಬಾಯಾಗ ಒಂದಿಷ್ಟ ಇಟ್ಟು ಬಂಗಾರ ಸುತೇಕ್ ಹಾಕಂಗಿಲ್ಲ. ಈಗೆಲ್ಲ ಮೊದಲು ಹಾಕ್ತೀರಿ, ಈಗ ಅದನ್ನು ಬಿಟ್ಟು ಬಿಟ್ಟಾರ. ಆಕೇನ್ ತಿತ್ತಾಳನ, ಆಕೇನ್ ತಗೊಂಡು ಹೊಕ್ಕಾಳ, ನಾವೇನ್ ತಗೊಂಡು ಹೊಕ್ಕಾಣ ಅನ್ನೋ ಭಾವ ಬಂದ್ಬಿಟ್ಟದ. ಅದಕ್ಕೆ ಅದು ಉಳಿಲಿಕ್ಕೆ ಸಾಧ್ಯ ಇಲ್ಲ. ನೀವೇನು ಇಲ್ಲಿ ನಡೀತಾ ಇರ್ತಕ್ಕಂತಹ ಜಾತ್ರಾ ಮಹೋತ್ಸವದೊಳಗೆ ಏನು ಸೇವೆ ಮಾಡಿರಿ, ಎಷ್ಟು ದಾನ ಮಾಡಿರಿ, ಎಷ್ಟು ಧರ್ಮ ಮಾಡಿರಿ, ಅದ ನಿಮ್ಮ ಪುಣ್ಯದ ಗಂಟಾಗಿ ನಿಮ್ಮ ಜೊತೆಗೆ ಬರಲಿಕ್ಕೆ ಸಾಧ್ಯದ. ಅದಕ್ಕೆ ಇಂಥ ಕಾರ್ಯದೊಳಗೆ ನೀವೆಲ್ಲರೂ ಕೂಡ ಸತ್ಪಾತ್ರದ ಸೇವೆಯನ್ನು ಮಾಡಿ ಒಂದಿಷ್ಟು ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂತಹ ಕರ್ತವ್ಯ. ಇಲ್ಲೇ ಸಿಗುವುದು ನಿಮಗೆ ಪುಣ್ಯ. ಇಲ್ಲಿಂದ ನೀವು ಹೊರಗೆ ಗೇಟ್ ದಾಟಿ ಹೋದ್ರೆ ಅಂದ್ರೆ ಚಾಲೋ ಅದು ನಿಮ್ಮ ಕರ್ಮಗಳು. ಮತ್ತೆ ಅದಕ್ಕೆ ಇಲ್ಲಿ ಎಷ್ಟು ಸಮಯ ನೀವು ಕೂತೀರಿ ಅದು ನಿಮಗೆ ಪುಣ್ಯದ ಗಂಟದ. ಆ ಪುಣ್ಯದ ಗಂಟು ಇಟ್ಕೊಂಡು ನೀವು ಮುಂದೆ ಸಾಗಿದ್ರಿ ಅಂದ್ರೆ ನಿಮ್ಮೆಲ್ಲ ಯಶಸ್ಸು ಕೂಡ ಸಾಧ್ಯ ಆಗ್ತದೆ. ಅಂಥ ಕಾರ್ಯವನ್ನು ತಾವೆಲ್ಲರೂ ಕೂಡ ಮಾಡ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಸಮಯ ಬಹಳಷ್ಟಾಗಿದೆ, ನಾವು ಇನ್ನೂ ಬಿಜಾಪುರಕ್ಕೆ ಹೋಗೋರದೀವಿ. ಹಾಗಾಗಿ ತಮಗೆಲ್ಲರಿಗೂ ಕೂಡ ಆ ಗುರುವಿನ ಆಶೀರ್ವಾದ ಸದಾಕಾಲ ಇರಲಿ. ಪರಮ ಪೂಜ್ಯರು ಬಹಳ ಪ್ರೀತಿಯಿಂದ ಮಠಕ್ಕೆ ಬಂದು ಪತ್ರಿಕೆ ಕೊಡಕ್ಕೆ ಯಾಕೆ ಕೊಡಕ್ಕೆ ಬಂದ್ರಿ ಎಂದು ನಾವು ಅದಕ್ಕೆ ನಮ್ಮ ಮಠ ಬೇರೆ ಅಲ್ಲ, ನಿಮ್ಮ ಮಠ ಬೇರೆ ಅಲ್ಲ, ನೀವು ಮಾಡ್ತಕ್ಕಂತಹದ್ದು ಧರ್ಮದ ಕಾರ್ಯ, ನಾವು ಮಾಡ್ತಕ್ಕಂಥದ್ದು ಧರ್ಮ ಕಾರ್ಯ. ಹಾಗಾಗಿ ಇದೊಂದು ಧರ್ಮದ ಕಾರ್ಯ. ಇಲ್ಲಿರ್ತಕ್ಕಂಥದ್ದೆಲ್ಲವೂ ಕೂಡ ಧರ್ಮದ ಪ್ರಭಾವ, ಭಕ್ತಿ ಪ್ರಭಾವ.
ಜೀವನದೊಳಗೆ ಧರ್ಮವನ್ನು ಅಳವಡಿಸ್ಕೊಳ್ರಿ, ಭಕ್ತಿಯನ್ನ ಅಳವಡಿಸ್ಕೊಳ್ತಕ್ಕಂಥವ್ರು ಆಗ್ರಿ. ಕೌಲು ಆಗಿರ್ತಕ್ಕಂತಹ ಈ ಗುಡ್ಡವನ್ನ ಒಂದು ಒಳ್ಳೆಯ ಬಂಗಾರದ ಗುಡ್ಡವನ್ನಾಗಿ, ಜ್ಞಾನದ ಗುಡ್ಡವನ್ನಾಗಿ ಪರಿವರ್ತನೆ ಮಾಡಿರ್ತಕ್ಕಂತಹ ಕೀರ್ತಿ ಯಾರಿಗಾದ್ರೂ ಸಲ್ಲುತ್ತಂದ್ರ ಅದು ಅಮರೇಶ್ವರ ಮಹಾರಾಜರಿಗೆ ಸಲ್ಲಲಿಕ್ಕೆ ಸಾಧ್ಯ ಆಗ್ತದ ಅಂತಕ್ಕಂಥ ಮಾತನ್ನ ಹೇಳಿದ್ರೆ ಅತಿಶಯೋಕ್ತಿ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಕಡೆಯೂ ಕೂಡ ಜ್ಞಾನ ಎಲ್ಲರಿಗೂ ಸಿಗ್ತಕ್ಕಂಥದ್ದು ಆಗಬೇಕು ಅನ್ನೋ ಉದ್ದೇಶವಾಗಿ ಪೂಜ್ಯರು ಬಹಳ ಶ್ರಮವನ್ನ ಪಡ್ತಾ ಇರತಕ್ಕಂಥದ್ದು. ಆ ಶ್ರಮಕ್ಕೆ ತಾವೆಲ್ಲರೂ ಕೂಡ ಸಾಥ್ ಕೊಡ್ತಕ್ಕಂತಹದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಕರ್ತವ್ಯ ಆಗ್ತದ. ಅದಕ್ಕೆ ನೀವೆಲ್ಲರೂ ಹನಿ ಹನಿ ಸೇರಿದ್ರೆ ಹಳ್ಳ ಹೆಂಗಾಗ್ತದೋ, ನೀವೆಲ್ಲರೂ ಕೈ ಜೋಡಿಸಿದ್ರೆ ಅಂದ್ರೆ ಕೌಲಗುಡ್ಡ ಒಂದು ಜ್ಞಾನದ ಗುಡ್ಡ ಆಗ್ಲಿಕ್ಕೆ ಸಾಧ್ಯ ಆಗ್ತದ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿ ನನ್ನೊಂದೆರಡು ಮಾತುಗಳಿಗೆ ವಿರಾಮ ಕೊಡ್ತೇವೆ. ಓಂ ತತ್ಸತ್.